ಅದ್ರ ಜೊತೆಗೆ ಈ ನಮ್ಮ ಮುನಿರತ್ನಂ ನಮ್ಮ BJP ಶಾಸಕರು ಅವರು ನಮ್ಮ ಜೊತೆನೇ ಬಂದಿದ್ದವರು ಕಾಂಗ್ರೆಸ್ ಬಿಟ್ಟು 17 ಜನದಲ್ಲಿ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಒಂದು ಮುಖ್ಯಮಂತ್ರಿನೂ ಮಾಡಿದರು. ಬಟ್ ಏನು ರೀ ನೀವು ಮಾತಾಡೋದು ಮುನಿರತ್ನ, ಥೂ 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 ಬಿಟ್ಟು ಎಲ್ಲದಕ್ಕೂ ಪಾರ್ಟಿ ಆಗಬಾರ್ದು, ಕೆಟ್ಟದ್ದಕ್ಕೂ ಪಾರ್ಟಿ, ಒಳ್ಳೆಯದಕ್ಕೂ ಪಾರ್ಟಿ ಆಗಬಾರ್ದು. ನಾನು I condemn ಮುನಿರತ್ನ. ಒದ್ದು ಒಳಗೆ ಹಾಕ್ರಿ ಅವನ್ನ ಮೊದಲು ಫಸ್ಟು. ಹಾಕಿದ್ದೀರ ಈಗ ಒಳಗೆ ಇರಬೇಕು ಒಂದೆರಡು ದಿವಸ ಅವರೆಲ್ಲ ಜೈಲಲ್ಲಿ ಅವರು. ಏನು ರೀ ಸಮಾಜದಲ್ಲಿ ಒಂದೊಂದು ಜಾತಿ ಬೈಯೋದು ಅಂದ್ರೆ ಹಿಡಿದು, ಹಾಂ, ಜಾತಿ ನಿಂದಕ ನಿಂದಿಸ್ಬಿಟ್ಟು ಓಡೋಯ್ತೀರ ನೀವು ತಮಿಳ್ನಾಡಿಗೆ. ಹಾಂ, ಮತ್ತು ಈ ನಾಗಮಂಗಲದ ಇಶ್ಯೂನೂ ಅಷ್ಟೇ ರೀ. ನಾನು ಎಲ್ಲ ನಾಯಕರಿಗೂ ಹೇಳ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ, ನಿಮ್ಗೆ ಯಾಕೆ ಒಂದು ಮೀಟಿಂಗ್ ಮಾಡೋಕ್ಕೇನು? ಈಗ ಆಯ್ತಪ್ಪ, ಗಣಪತಿ ಬಂತು, ಹೌದು, ಎಲ್ಲ ಕಡೆ ಚಾಮರಾಜನಗರದಲ್ಲಿ ಹಿಂದೆ ಏನಿತ್ತು ರೀ ಗಣಪತಿದು? ಅಯ್ಯೋ ದೇವಾ, ಆರಾರು ತಿಂಗಳಾದರೂ ಗಣಪತಿ ಬಿಡೋಂಗಿಲ್ಲ. ಭಾರಿ 2-3 ಜಿಲ್ಲೆಯಿಂದ ಯಾಕೆ ಬೇಕು ಹೇಳಬೇಕು. ಗಣಪತಿ ಮಸೀದಿ ಮುಂದೆ ಬಂದಾಗ ಒಂದು ಹಾರ ಹಾಕ್ರಿ ಅಂತ ಮುಲ್ಲಾಗಳು ಹೇಳಬೇಕು ಗುರುಗಳು. ಮುಸ್ಲಿಮರು ಮೆರವಣಿಗೆ ನಮ್ಮ ಹಿಂದೂ ದೇವಸ್ಥಾನ ಮುಂದೆ ಬಂದಾಗ ಅವ್ರಿಗೊಂದು ಸೆಕೆಂಡ್ ಕೊಟ್ಟು ಅವ್ರಿಗೂ ಹಾರ ಹಾಕಿ ಕಳಿಸ್ಬೇಕು. ಏನಿದೆ ಅದರಲ್ಲಿ ಕಳ್ಕೊಳ್ಳೋದೇನಿದೆ? ಇದರ ದೊಡ್ಡ ರಾದ್ಧಾಂತ ಮಾಡಿಕೊಂಡು ಎಕ್ಸ್ ಚಕ್ಕರ್ ಲಾಸ್ ಆಗ್ತಾ ಇದೆ ಪೊಲೀಸ್ಗೆ ಇವತ್ತು ದಿವಸ. ಜನರ ಶಾಂತಿ ಎಷ್ಟು ಕದಡ್ತಾ ಇದೆ ಇವತ್ತು. ಅದೇ ಚಲುವರಾಯ ಸ್ವಾಮಿಯವರು ಒಂದು ಮೀಟಿಂಗ್ ಮಾಡಿದ್ರೆ ಆಗ್ತಿಲ್ವೇ? ನೋಡಪ್ಪ, ನಾಳೆ ಗಣಪತಿ ಬಿಡ್ತಾವ್ರೆ, ಸ್ವಲ್ಪ ಎಲ್ಲ ಒಟ್ಟಿಗೆ ಹೋಗೋಣ ಬನ್ನಿ, ನಾನೇ ಇರ್ತೀನಿ ಮುಂದ್ಗಡೆ. ಐಕ್ಳು ಮಕ್ಕಳಿಗೆಲ್ಲ ಬುದ್ಧಿ ಹೇಳ್ಕೊಂಡು ಸ್ವಲ್ಪ. ಹಾಂ, ಜಿಲ್ಲಾ ಮಂತ್ರಿಗಳು ಸುಮ್ಮನೆ ರೀ ಭಾಷಣ, ಎಲ್ಲಿ ಏನಿದೆ ಸೂಕ್ಷ್ಮತೆಗಳೇನಿದಾವೆ ಯಾವ್ಯಾವ ಜಿಲ್ಲೆನಲ್ಲಿ, ಯಾವ್ಯಾವ ತಾಲೂಕಿನಲ್ಲಿ ಯಾವ್ಯಾವ ಸೂಕ್ಷ್ಮತೆ, ಇದನ್ನು ನೀವು ಅರ್ಥನೇ ಮಾಡ್ಕೊಳ್ದೇವ್ರು ಮತ್ತು ಯಾವ ಸೀಮೆ ಜಿಲ್ಲಾ ಮಂತ್ರಿಗಳು ನೀವು?